ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವರ್ ವರ್ಷಿಣಿ ಅಂತ ಹೇಳಿಬಿಟ್ಟು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ. ಇದರಲ್ಲಿ ಗೌ ಡೈಲಿ ಟು ಡೈಲಿ ಗೌರ್ಮೆಂಟ್ ಮತ್ತು private sector job updates provide ಮಾಡ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನನ್ನ ಡೈಲಿ ನನ್ನ ಚಾನಲ್ನ ಫಾಲೋ ಮಾಡಿ. ಇವಾಗ ನಾನು ಪ್ರೊವೈಡ್ ಮಾಡ್ತಿರೋ ಜಾಬ್ ಇನ್ಫಾರ್ಮೇಷನ್ ಯಾವುದಪ್ಪ ಅಂದರೆ, ಕೆ ಪಿ ಟಿ ಸಿ ಎಲ್ನಲ್ಲಿ ಹಲವಾರು ಹುದ್ದೆಗಳ ಕಾಲಾಗಿದೆ. ಅದರ ಜಾ ಕೆ ಪಿ ಟಿ ಸಿ ಎಲ್ನಲ್ಲಿ ಅದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಕಾಲಾಗಿ ಇದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಕಾಲಾಗಿರೋದು. ಇದು ಅಫಿಷಿಯಲ್ ನೋಟಿಫಿಕೇಷನ್ ರಿಲೀಸ್ ಡೇಟ್ ಬಂದು ರಿಲೀಸ್ ಆಗಿರೋ ಡೇಟ್ ಬಂದು ಫೋರ್ಟೀನ್ತ್ ಮಾರ್ಚು. ಇವಾಗ ನಾನು ಪ್ರೊವೈಡ್ ಮಾಡ್ತಿರೋ job information, K P T C ಎಲ್ನಲ್ಲಿ ಹಲವಾರು ಪೋಸ್ಟ್ಗಳು ಕಾಲಾಗಿದೆ. ಜಾಬ್ ಲೊಕೇಶನ್ ಬಂದು ಬೆಂಗಳೂರಿದೆ. ಪೋಸ್ಟ್ ನೇಮ್ ಬಂದು ಅಡ್ವೈಸರ್ ಆನ್ ರೆವೆನ್ಯೂ ಮ್ಯಾಟರ್ಸ್ ಅಂತ ಇದೆ. ಯಾರೆಲ್ಲ ಕೆ ಪಿ ಟಿ ಸಿ ಎಲ್ಗೆ ಅಪ್ಲೈ ಮಾಡಬೇಕಂತಿದ್ದೀರಾ, ಇದು ಒಳ್ಳೆ ಅವಕಾಶ ನೋಡಿ ನಿಮ್ಗೆ ಅಪ್ಲೈ ಮಾಡೋದಕ್ಕೆ. ಸ್ಯಾಲ್ರಿ ಬಂದು as per the K P T C L norms ಏನಿರುತ್ತೆ ಅದೇ ಥರ ಇರುತ್ತೆ. ಮತ್ತು ಎಲಿಜಿಬಿಲಿಟಿ ಚೆಕ್ ಮಾಡೋದಾದರೆ ಎಲ್ಲದೂ K P T C L norms ಏನಿರುತ್ತೆ ಅದೇ ಥರ ಇರುತ್ತೆ. ಏಜ್ ರಿಲ್ಯಾಕ್ಸೇಷನು ಅಷ್ಟೇ, K P T C L norms ಏನಿರುತ್ತೆ ಅದೇ ಥರ ತೊಗೋತಾರೆ. ಮತ್ತು ಸೆಲೆಕ್ಷನ್ ಪ್ರೋಸೆಸ್ ಬಂದು ರಿಟನ್ ಟೆಸ್ಟ್ ಇರುತ್ತೆ ಮತ್ತು ಇಂಟರ್ವ್ಯೂ ಇರುತ್ತೆ. ಇದು ಸ ಇದಕ್ಕೆ ಹೇಗಪ್ಪ ಅಪ್ಲೈ ಮಾಡೋದು ಅಂದರೆ, ಇದು ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. ಏನು ಅಪ್ಲಿಕೇಶನ್ ಹೋಗಿ ಅಫಿಷಿಯಲ್ ವೆಬ್ಸೈ ವೆಬ್ಸೈಟಲ್ಲಿ ಹಾಕಬೇಕು ಅನ್ನೋದೇನಿಲ್ಲ. ಕಾವೇರಿ ಇದೇ ಇದೇ month twenty twenty seventh March twenty seventh Kaveri ಭವನಲ್ಲಿ interview ಇದೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಹೋಗಿ ಅಟೆಂಡ್ ಮಾಡಿ. ಮಾರ್ಚ್ ಟ್ವೆಂಟಿ ಸೆವೆಂತು ಬೆಂಗಳೂರು ಕಾವೇರಿ ಭವನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇಂಟರ್ವ್ಯೂ ನಡೆಯುತ್ತೆ. ಈಗ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಹೋಗಿ ಅಪ್ಲೈ ಮಾಡಿ, ಹೋಗಿ ಅಟೆಂಡ್ ಮಾಡೋ ಅಂಥವ್ರು ಇಂಟರ್ವ್ಯೂ ಅಟೆಂಡ್ ಮಾಡಿ. ಇದಕ್ಕೆ ಏನೇನು ತೊಗೊಂಡೋಗ್ಬೇಕಪ್ಪ ಡಾಕ್ಯುಮೆಂಟ್ಸ್ ಅಂದರೆ, ಏಜ್ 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 ಪರ್ಪಸ್ಗೋಸ್ಕರ ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು. ಮತ್ತು ಇನ್ ರಿಟೈರ್ಡ್ ಆರ್ ಯಾರು ಆಫಿ ರಿಟೈರ್ಡ್ ಆಫೀಸರ್ ಯಾರು ಅಟೆಂಡ್ ಮಾಡೋದಿದ್ದರೆ ಅದ್ರದ್ದು ರಿಟೈರ್ಮೆಂಟ್ ಲೆಟರ್ ತೊಗೊಂಡು ಹೋಗ್ಬೇಕಾಗತ್ತೆ. ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಹೋಗಿ ಅಟೆಂಡ್ ಮಾಡೋ ಅಂಥವ್ರು ಹೋಗಿ ಅಟೆಂಡ್ ಮಾಡಿ. ಇದು ಬಂದು ನೆ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ, ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಇರುತ್ತೆ. ಇಂಟರ್ವ್ಯೂ ಪಾಸ್ ಆದರೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಇರುತ್ತೆ. ಮತ್ತು ಇದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಇರುತ್ತೆ. ಕಾಂಟ್ರಾಕ್ಟ್ ಇಷ್ಟು ವರ್ಷ, ಎರಡು ವರ್ಷ ಅಂತ ಕಾಂಟ್ರಾಕ್ಟ್ ಇರುತ್ತೆ, ಆ ಬೇಸ್ ಮೇಲೆ ತೊಗೋತಾರೆ. ಇದಕ್ಕೆ ಯಾವುದು ಗೌರ್ಮೆಂಟ್ ಡೈರೆಕ್ಟ್ ಗೌರ್ಮೆಂಟ್ ತೊಗೊತಿಲ್ಲ, ಇದು ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೋತಾ ಇದ್ದಾರೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಹೋಗಿ ಅಟೆಂಡ್ ಮಾಡಿ. I hope ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ನಿಮ್ಗೆ ಇನ್ನೂ ಡೈಲಿ ಟು ಡೈಲಿ ಹೀಗೆ ಜಾಬ್ ಅಪ್ಡೇಟ್ಸ್ ಬೇಕಾದರೆ ನನ್ನ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಲೈಕ್ ಮಾಡಿ, ಈ ಒಂದು ವೀಡಿಯೋಗೆ ಸಪೋರ್ಟ್ ಮಾಡಿ. ನನ್ನ ಹೆಸರು ವರ್ಷಿಣಿ ಅಂತ ಹೇಳ್ಬಿಟ್ಟು, ನನ್ನ ಯೂಟ್ಯೂಬ್ ಚಾನಲ್ ಬಂದು Varsha blog ಅಂತ ಹೇಳ್ಬಿಟ್ಟಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.